ರೀ, ಡಾಕ್ಟ್ರು ಹೇಳಿದ್ರು ನನಗಿವಾಗ ಎರಡು ತಿಂಗಳು ತುಂಬಿ ಮೂರು ತಿಂಗಳಕ್ಕೆ ಬಿದ್ದೈತಂತೆ. ಹಾ, ನಿಮಗೆ ಯಾವ ಮಗು ಇಷ್ಟ ರೀ?
ನನಗೆ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಹಾಂ, ನಮ್ಮಮ್ಮ ಸತ್ತೋಗಿದಾರಲ್ವಾ, ನಮ್ಮ ಅಮ್ಮನೇ ನಿನ್ನ ಹೊಟ್ಟೆಲಿ ಹುಟ್ಟಿ ಬಂದರೆ ನನಗೆ ತುಂಬ ಸಂತೋಷ ಆಗುತ್ತೆ ನಂದಿನಿ. ಹಾಂ, ಎಲ್ಲರೂ ಹೇಳ್ತಾ ಇದ್ರು ನಿನ್ನ ಹೊಟ್ಟೆಲಿ ನಿಮ್ಮ ಅಮ್ಮನೇ ಬರ್ತಾಳೆ ಬಿಡೋ ಸಿದ್ಧ ಅಂತನ. ಅದೇ ಥರ ನನಗೆ ಹೆಣ್ಮಗು ಆದ್ರೇ ತುಂಬ ಸಂತೋಷ ಆಗುತ್ತೆ ನಂದಿನಿ. ನಿನಗೆ ಯಾವ ಮಗು ಬೇಕು?
ಹೌದಾ, ನನಗೆ ಗಂಡು ಮಗು ಅಂದ್ರೆ ತುಂಬಾ ಇಷ್ಟ. ಮೊದಲು ನಿಮ್ಮ ಆಸೆನೆ ಪೂರೈಸ್ಲಿ ಬಿಡ್ರಿ, ನಿಮ್ಮ ಅಮ್ಮನೇ ನಮ್ಮ ನನ್ನ ಹೊಟ್ಟೆಲಿ ಹುಟ್ಟು ಬರ್ಲಿ. ಹಾ, ಆಮೇಲೆ ನನ್ನ ನನ್ನ ಹೊಟ್ಟೆಲಿ ಇನ್ನೊಂದು ಗಂಡು ಪಾಪು ಬರ್ಲಿ. ಹ್ಮ್, ಸಂತೋಷನಾ?
ಹ್ಞೂ ಹ್ಞೂ ಸಂತೋಷ.
ಓ ಅತ್ತೆ, ಆಸ್ಪತ್ರೆಗೆ ಹೋಗಿ ಯಾಳೆ ಬಂದಿರಂಗಿದ್ದಾರೆ ಯಾವಾಗ್ಲೂನ. ಏನ್ ಹೇಳಿದ್ರು ಕೇಳ ನಡೀರಿ ಡಾಕ್ಟ್ರು. ಹಾ, ಹೊಟ್ಟೆಲಿ ಮಗು ಆಯ್ತು ಅಥವಾ ಸುಮ್ಮನೆ ಪಿತ್ತಕ್ಕೋ ಇಲ್ಲ ಏನಾದ್ರೂ ಬೇರೆ ಏನಾನ ಕಾರಣಕ್ಕೆ ತಲೆ ಸುತ್ತ ಬಂದಿದ್ಲೋ ಬಿದ್ದು ಬಿದ್ದಿದ್ಲೋ ಏನೋ ಆ ಅಜ್ಜಿಗೆ ಗೊತ್ತಾಗಲ್ಲ ಏನಿಲ್ಲ. ಹಾ, ಕೈ ನೋಡಿ ಹೇಳ್ದಡ್ಕೆ ಗೊತ್ತಾಗ್ಬಿಡುತ್ತಾ. ಹಾ, ಓ ಬಾ, ಅವಳಿಗೆ ಎಲ್ಲಿ ಮಕ್ಕಳಾಗ್ತವೆ. ಹ್ಮ್, ಏನಮ್ಮ ನಂದಿನಿ ಸಿದ್ಧ ಆಸ್ಪತ್ರೆಗೆ ಹೋದ್ರಲ್ಲ, ಏನಾಯ್ತು, ಏನಂದ್ರು ಡಾಕ್ಟ್ರು? ಹಾ, ಏನ್ ಪಿತ್ತಕ್ಕಂತ ತಲೆ ಸುತ್ತ ಬಂದ್ ಬಿದ್ದಿರೋದು? ಅಯ್ಯೋ ಅತ್ತೆ, ನಾನು ನನ್ನ ಗಂಡನು ಇಷ್ಟು ಸಂತೋಷವಾಗಿದ್ದೀವಿ, ಇದನ್ನ ನೋಡಿದ್ಮೇಲೂ ನಿಮ್ಗೆ ಅರ್ಥ ಆಗಿಲ್ವಾ ಡಾಕ್ಟರ್ ಏನ್ ಹೇಳಿದ್ರು ಅಂತನಾ? ಅಂದ್ರೆ ಏನು, ನೀನು ಪ್ರೆಗ್ನೆಂಟ್ ಆಗಿರೋದು ನಿಜನಾ? ಹೌದತ್ತೆ, ನಿಜಾನೇ. ಹೌದಾ, ನಾನು ಎಲ್ಲೋನೋ ಏನೋ ಪಿತ್ತಕ್ಕೋ ಊಟ ಮಾಡದೆ ಇದ್ದಿದ್ಕೋ ಏನ್ಕೋನೋ ತಲೆ ಸುತ್ತ ಬಂದು ಬಿದ್ದಿರ್ಬೇಕೇನೋ, ಆ ಅಜ್ಜಿಗೆ ಗೊತ್ತಾಗಲ್ಲ ಸುಮ್ಮನೆ ಹಂಗೆ ಹೇಳೈತೆ ಅಂತ ತಿಳ್ಕೊಂಡಿದ್ದೆ, ಅದಕ್ಕೆ ಕೇಳಿದೆ. ಹ್ಮ್, ಬಿಡು ಹೋಗ್ಲಿ. ಅದ್ರಾಗ ಏನೈತೆ ವಿಶೇಷ, ಮದ್ವೆ ಆದ್ಮೇಲೆ ಎಲ್ಲರೂ ಬಸ್ರಿ ಆಗ್ಲೇಬೇಕು, ಮಕ್ಕಳು ನಡಿಲೇಬೇಕು. ಹಾ, ನೀನೇನೇನು ವಿಶೇಷವಾಗಿ ಏನೇನು ನೀನೇನು ಮಗುನ ಇರ್ತಿಲ್ಲ, ನೀನೇನು ಯಾರು ಆಗದೆ ಇರೋಂಥದ್ದೇನು ಸಾಧನೆ ಮಾಡಿಲ್ಲ. ಹಾ,
ಅಯ್ಯೋ ಚಿಕ್ಕಮ್ಮ, ಮದುವೆ ಆದ್ಮೇಲೆ ಎಲ್ರಿಗೂ ಮಕ್ಕಳು ಆಗಲ್ಲ, ಕೆಲವ್ರಿಗೆ ಆಗಿರಲ್ಲ ಗೊತ್ತಾ. ನಮಗೂ ಆಗ್ಲಿಲ್ವಲ್ಲ ಒಂದು ವರ್ಷ ಆದ್ರೂ ಅಂತ ನನಗೂ ಬೇಜಾರಾಗಿತ್ತು. ಹೆಂಗೋ ಈಗ ನಮ್ಮ ನಂದಿನಿ ಬಸ್ರಿ ಆಗಿದ್ದಾಳೆ, ಹೆಂಗೋ ಇನ್ನೊಂದು ಏಳೆಂಟು ತಿಂಗಳೊಳಗೆ ನಮ್ಗೊಂದು ಪುಟ್ಟ ಪಾಪು ಬರುತ್ತೆ ಈ ಮನೆಗೆ. ಹ್ಞೂ, ನನಗಂತೂ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತೈತೆ ಚಿಕ್ಕಮ್ಮ.
ಹಾ, ಬರುತ್ತೆ ಬರುತ್ತೆ, ಒಂದ್ ಸ್ವಲ್ಪ ಹೊತ್ತು ಕಾಯಿ, ಒಂಬತ್ತು ತಿಂಗಳು ಆದ್ಮೇಲೆನೆ ಬರೋದು. ನೀನ್ ಎಷ್ಟೇ ಕಾದ್ರು ಎಷ್ಟು ಅರ್ಜೆಂಟ್ ಮಾಡಿದ್ರು. ಅಯ್ಯೋ ಬಿಡಿ ಅತ್ತೆ, ಏನೋ ಅವ್ರ ಸಂತೋಷಕ್ಕೆ ಅವ್ರು ಹೇಳ್ತಾ ಇದಾರೆ, ನೀವ್ಯಾಕೆ ಈ ತರ ಎಲ್ಲ ಮಾತಾಡ್ತೀರಾ? ಹಾ ಬಿಡಿ. ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ ನಿಮಗೆ. ಹಾ, thanks ಮಧು, ನಿನ್ಗೂ ಆದಷ್ಟು ಬೇಗ ಹಾ ಹಾ ಇಂಥ ಭಾಗ್ಯ ಸಿಗ್ಲಿ ಅಂತ ನಾನು ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀನಿ. ಏನು ಬೇಡಮ್ಮ ಇಷ್ಟು ಬೇಗ, ನನಗೆ ಮಕ್ಕಳಾದ್ರೆ ನನ್ನ ಬ್ಯೂಟಿ ಎಲ್ಲ ಹಾಳಾಗೋಗುತ್ತೆ. ನಮಗೆ ಇನ್ನೊಂದು ನಾಲ್ಕೈದು ವರ್ಷ ಮಕ್ಕಳೇ ಬೇಡ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಎಂಜಾಯ್ ಮಾಡೋಣ ಲೈಫ್ನ. ಇಷ್ಟು ಬೇಗ ನಮಗೆ ಮಗುನೇ ಬೇಡ. ಹ್ಮ್, ನಾವು ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಂಡಿದೀವಿ. ಆಯ್ತು ಮಧು, ಅದೇ ಫ್ಯಾಮಿಲಿ ಪ್ಲಾನಿಂಗು ಅದು ಇದು ಅಂತ ಹೇಳಿ ಮಗುನ ಮಾಡ್ಕೊಂಡೆ ಮುಂದಕ್ಕೆ ಆಗ್ತವೆ ಅನ್ನೋದು ಏನ್ ಗ್ಯಾರಂಟಿ ಹೇಳು? ಅದಕ್ಕೆ ಯಾವಾಗ ದೇವರು ಕರುಣೆ ಕಣ್ಬಿಟ್ಟು ನಮಗೆ ಮಕ್ಕಳು ಫಲ ಕೊಡ್ತಾನೋ ಆವಾಗ ಪಡ್ಕೊಂಡ್ಬಿಡ್ಬೇಕು. ಹ್ಮ್, ನಮಗೆ ಬೇಕು ಅಂದಾಗ ಸಿಗೋದಿಲ್ಲ ಅದು. ಹ್ಮ್, ಅದೇನ್ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ಲ ನೋಡಿ, ಯೋಚನೆ ಮಾಡು, ನಿಮ್ಮಿಷ್ಟ. ಎಲ್ರೂ ಈಗ ಹಂಗೆ ಮಾಡ್ತಾರೆ ಫ್ಯಾಮಿಲಿ ಪ್ಲಾನಿಂಗು ಅದು ಇದು ಅಂತ, ನೀವು ಆ ಥರನ ಮಾಡ್ಕೊಂಡಿದ್ದೀರಾ. ನಮ್ಗೇನು ಆ ಥರ ಎಲ್ಲ ಪ್ಲಾನಿಂಗ್ ಗಿನಿಂಗ್ ಏನು ಇರಲಿಲ್ಲ. ಆದ್ರೆ ನನಗೆ ಸ್ವಲ್ಪ ದಿನ ಹೋಗ್ಲಿ, ನಮ್ಮ ಅಪ್ಪ ಅಮ್ಮ ಬಂದ್ರೆ ಚೆನ್ನಾಗಿರುತ್ತೆ, ನನಗೆ ಹೆರಿಗೆ ಮಾಡ್ತಾರೆ ಯಾರು ಇರಲ್ಲ, ತವ್ರ ಮನೆ ಇಲ್ಲ ಅಂತನ ನಾನು ಒಂದ್ ಸ್ವಲ್ಪ ದಿನ ಮಾತ್ರೆ ತಗೋತಿದ್ದೆ. ಆದ್ರೆ ಈ ಆರು ತಿಂಗಳಿಂದ ಬಿಟ್ಟು ಈಗ ಹೆಂಗೋ ನನಗೆ ಮಗು ಭಾಗ್ಯ ಬಂತು. ಸರಿ ಬಿಡು, ನನಗಂತೂ ತುಂಬಾ ಸಂತೋಷ ಆಗ್ತೈತೆ. ನಿಮ್ಮಿಷ್ಟ, ನೀವೇನಾದ್ರೂ ಮಾಡ್ಕೊಳ್ಳಿ. ನಂದಿನಿ, ನಂದಿನಿ, ನಂದಿನಿ ಬಾಯಿಲಿ ನಂದಿನಿ, ಮನೆಯಿಂದ ಹೊರಕ್ಕೆ ಯಾರು ಬಂದಿದ್ದಾರೆ ನೋಡ್ ಬಾಯಿಲಿ.
ನಂದಿನಿ, ನಿನ್ನ ಯಾರೋ ಕರಿತಾ ಇರಂಗಿದೆ, ನಿಮ್ಮ ಅತ್ತಿಗೆ ಇರ್ಬೇಕೇನೋ, ನೋಡೋಗು.
ಹೌದೇನ್ರಿ? ನಮ್ಮ ಅತ್ತಿಗೆ ಏನಾದ್ರೂ ನಮ್ಮ ಅಪ್ಪ ಅಮ್ಮನೇನಾದ್ರೂ ಕರ್ಕೊಂಬಂದ್ರ?
ಏನೋ ಇದ್ರೂ ಇರ್ಬೋದು, ಅವತ್ತು ಹೇಳ್ತಾ ಇದ್ರಲ್ಲ ಒಪ್ಸೋ ಜವಾಬ್ದಾರಿ ನಂದು ಅಂತ. ನಾನು ನಿಮ್ಮ ಅತ್ತಿಗೆ ಏನಾದ್ರೂ ಒಪ್ಸಿ ಕರ್ಕೊಂಬಂದಿರ್ಬೇಕು.
ಹ್ಮ್, ಒಪ್ತಾರೆ ಒಪ್ತಾರೆ. ಆ ಕವಿತಾ ಹೇಳಿದ ತಕ್ಷಣ ನಿಮ್ಮ ಅಪ್ಪ ಅಮ್ಮಯ್ಯ ಒಪ್ಕೊಂಡ್ಬಿಡ್ತಾರ? ಹಾ, ಅಲ್ಲ ನಿಮ್ಮ ಅಮ್ಮಯ್ಯ ಒಪ್ಕೊಂಡ್ರು ನಿಮ್ಮ ಅಪ್ಪ ಅಂತೂ ಒಪ್ಪಲ್ಲ ಬಿಡು ಅಂತ ಕನ್ಸೆಲ್ಲ ಇಕ್ಕಮಕ್ ಹೋಗ್ಬೇಡ, ಹೋಗು ನೋಡೋಗು. ಹಾ, ಯಾರು ಬಂದೇವ್ರೆ ಅಂತಾನ. ಅಯ್ಯೋ ಅತ್ತೆ, ನನಗೆ ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂತ ಅನ್ನಿಸ್ತೈತೆ, ಅದಕ್ಕೆ ಆ ಥರ ಹೇಳ್ದೆ. ನೀವು ಸುಮ್ಮನೆ ಯಾಕೆ ಹಿಂಗೆ ನೆಗೆಟಿವ್ ಆಗಿ ಹೇಳ್ತೀರಾ? ಸುಮ್ಮನೆ ಇರ್ರಿ. ಅವ್ರೇನ್ ಹೇಳಿದ್ರು ನೆಗೆಟಿವ್ ಆಗಿ ಇರೋದಿದ್ದಂಗೆ ಹೇಳವ್ರೆ. ನಿಮ್ಮ ಅಪ್ಪ ಅಮ್ಮ ಅಂತೂ ಬರಲ್ಲ, ಅಷ್ಟೊಂದು ಖುಷಿ ಪಡ್ಬೇಡ, ಆಮೇಲೆ ನಿರಾಸೆ ಆಗುತ್ತೆ ಅಂತ ಹೇಳಿದ್ದಾರೆ ಅಷ್ಟೇನೆ. ಹಾ.
ಅಯ್ಯೋ ನಂದಿನಿ, ಇವ್ರ ಮಾತು ಕೇಳ್ಕೊಂಡು ನಿಂತಿದ್ಯಲ್ಲ, ಬಾ ಹೋಗಿ ನೋಡೋಣ ನಿಮ್ಮ ಅತ್ತಿಗೆ ಬ ಒಬ್ಬರೇ ಬಂದಿದ್ದಾರಾ ಅಥವಾ ನಿಮ್ಮ ಅಪ್ಪ ಅಮ್ಮನೂ ಕರ್ಕೊಂಡ್ ಬಂದಿದ್ದಾರಾ ಅಂತಾನ. ಹಾ ಬಾ ಜಲ್ದಿ.
ನಂದಿನಿ, ನಂದಿನಿ ಏನ್ ಮಾಡ್ತಾ ಇದೀಯ? ಬಾ ನಂದಿನಿ ಹೊರಗೆ, ಯಾರು ಬಂದಿದ್ದಾರೆ ಅಂತ ನೋಡ್ಬಾ ಇಲ್ಲಿ. ಅತ್ಗೆ, ಅಮ್ಮ, ಅಣ್ಣ, ಅಯ್ಯೋ ನನ್ ಕಣ್ ನಾನೇ ನಂಬಕ್ಕಾಗ್ತಾ ಇಲ್ಲ, ಎಲ್ರು ಬಂದ್ರ? ಹಾ, ಅಪ್ಪ ಬರ್ಲಿಲ್ವಾ? ಅದ್ಕೆ ಅಪ್ಪ ಏನಂದ್ರು? ಆ ನಂದಿನಿ, ನಿಮ್ಮ ಅಪ್ಪನೂ ಬತ್ತಿದ್ರು, ಆ, ನೀವೇ ಹೋಗ್ ಬರ್ರಿ ಇಂಥದಕ್ಕೆಲ್ಲ ಹೆಣ್ಮಕ್ಳೇ ಹೋದ್ರೆ ಸರಿ, ಇಲ್ಲಿ ಬಂದ್ಮೇಲೆ ನಾನು ಮಾತಾಡಿಸ್ತೀನಿ ಅಂತ ಹೇಳಿ ನಿಮ್ಮ ಅಪ್ಪನೂ ತುಂಬಾ ಸಂತೋಷ ಪಟ್ರು ಗೊತ್ತಾ? ನಿನ್ ಬಸ್ರಿ ಅಂತ ಹೇಳಿದ ತಕ್ಷಣ ಎಷ್ಟು ಸಂತೋಷ ಪಟ್ರು ಅಂದ್ರೆ ಅದನ್ನ ಹೇಳಕ್ಕಾಗಲ್ಲ, ನೀನೇ ಬಂದು ನೋಡು. ಹಾ, ಕರ್ಕೊಂಬರಕ್ ಹೇಳಿದ್ದಾರೆ ನಿಮ್ಮ ಅಪ್ಪ ಮನೆಗೆ. ಹಾ, ಹೌದಾ? ನಿಜನಾ ಅಮ್ಮ? ಹಂಗಂತ ಹೇಳ್ತಾ ಅಪ್ಪ? ಹ್ಞೂ ಕಣಮ್ ನಂದಿನಿ, ನಿಮ್ಮ ಅಪ್ಪ ಏನೋ ಹಂಗೆ ಹೇಳ್ತು. ಹ್ಮ್, ಮೊದ್ಲು ಮೊದ್ಲು ಬೇಡ ಕರ್ಕೊಂಬರೋದು ಹಂಗೆ ಹಿಂಗೆ ಅಂತ ಅಂತು, ಆಮೇಲೆ ಸೂರ್ಯನು ಕವಿತಾನು ಹೇಳಿದ್ಮೇಲೆ ಒಪ್ಕೊಂತು ನಿಮ್ಮ ಅಪ್ಪಯ್ಯ. ಹಾ, ನಿನ್ನ ಮನೆ ಕರ್ಕೊಂಬರಕ್ ಹೇಳೈತೆ, ಅದಕ್ಕೆ ನಾವು ಹಣ್ಣು ಎಲೆ ಅಡಿಕೆ ಬಳೆ ಎಲ್ಲ ತಗೊಂಡು ಬಂದ್ಬಿಟ್ಟಿ. ಅತ್ತೆ, ಏನತ್ತೆ ಇದು? ನಂದಿನಿ ಹೇಳ್ದಂಗೆ ಅವ್ರ ಅಮ್ಮಯ್ಯ ಅವ್ರ ಅಣ್ಣಯ್ಯ ಎಲ್ರೂ ತಾಂಬೂಲ ಯಾಕೆತ್ತ ತಗೊಂಡು ಹೂವು ಹಣ್ಣು ಎಲೆ ಅಡಿಕೆ ಎಲ್ಲ ತಗೊಂಬಂದೇವ್ರೆ. ಅಂದ್ರೆ ಇವಳನ್ನ ತವ್ರ ಮನೆ ಕರ್ಕೊಂಡು ಹೋಗಕ್ ಬಂದೇವ್ರೆ ಅನ್ಸುತ್ತೆ. ಹ್ಞೂ ಕಣೆ, ನನಗೂ ಹಂಗೆ ಅನಿಸ್ತೈತಿ. ನಾನು ಬರಲ್ಲ ಬಿಡು, ಅವ್ರ ಅಮ್ಮ ಏನು ಬರಲ್ಲ ಅಂತ ಅನ್ಕೊಂಡಿದ್ದೆ. ಅವ್ರ ಅಪ್ಪ ಬಂದಿಲ್ವಲ್ಲ? ಓ, ಅವ್ರ ಅಪ್ಪ ಬಂದಿಲ್ಲ ಅಂದ್ರೆ ಬಿಡು, ಮನೆಗಂತೂ ಕರ್ಕೊಂಡು ಹೋಗಲ್ಲ. ಅವ್ರ ಅಮ್ಮ ಏನು ತಾಯಿ ಪ್ರೀತಿ ಅಲ್ವಾ, ಮಗಳು ಬಸ್ರಿ ಅಂತನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಕ್ ಬಂದೇವ್ರ ಅಷ್ಟೇನೆ, ಮನೆಗೇನ್ ಕರ್ಕೊಂಡು ಹೋಗಲ್ಲ ಅನ್ಸುತ್ತೆ. ಬಿಡೆ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅವಳಿಗೆಲ್ಲ ಇತ್ತವ್ರ ಮನೆ ಭಾಗ್ಯ. ಹಾ, ಅದು ಶಾಶ್ವತವಾಗಿ ಮುಚ್ಚಿಬಿಟ್ಟವ್ರೆ ಈ ಸಿದ್ದನ್ ಕಟ್ಕೊಂಡಾಗಿಂದನ. ಹಾ, ಏನ್ ರಾಜಮ್ಮ ಚೆನ್ನಾಗಿದ್ದೀರಾ? ಹಾ, ಹೂನಕ್ಕ ಚೆನ್ನಾಗಿದ್ದೀವಿ, ನೀವೇನಿಲ್ಲಿ? ಹಾ ಅಲ್ಲ, ಮಗಳು ಮದ್ವೆ ಮಾಡ್ಕೊಂಡ್ ಬಂದ್ಲು, ಓಡೋಗ್ ಮದ್ವೆ ಆದ್ಲು, ನಮ್ಮ ಮರ್ಯಾದೆ ತೆಗೆದ್ಲು ಅಂತ ಹೇಳಿ ಬೈತಿದ್ದು ಇಷ್ಟ ದಿನ ಮಾತಾಡ್ತಿರ್ಲಿಲ್ಲ. ಆ ಒಂದೇ ಊರಾಗಿದ್ರುನು. ಇವತ್ತೇನು ಮಗಳು ಮಂತಕ ನಮ್ಮ ಮಗಳು ಹುಡ್ಕೊಂಡ್ ಬಂದಿದ್ದೀರಾ? ಹಾ ಏನ್ ಸಮಾಚಾರ? ಅಲ್ಲ, ಹಳೇದೆಲ್ಲ ಮರ್ತ್ ಬಿಟ್ರೇನೋ ನೀವು? ಅಯ್ಯೋ ರಾಜಮ್ಮ, ಎಷ್ಟು ದಿನ ಅಂತ ಹೇಳಿ ಹಿಂಗೇನೆ ದೂರ ಇರಕ್ಕಾಗುತ್ತೆ ಹೇಳು? ಹಾ ಹೊಟ್ಟೆಗೆ ಹುಟ್ಟಿರೋ ಮಕ್ಕಳನ್ನ ತಂದೆ ತಾಯಿಗಳು ಎಷ್ಟು ದಿನನಾದ್ರೂ ದೂರ ಇಟ್ಟಿರಕ್ಕಾಗುತ್ತಾ? ಅದು ಸಾಧ್ಯನಾ ಹೇಳು? ಹಾ ಮನಸ್ನಾಗೆ ಪ್ರೀತಿ ಇದ್ದೇ ಇತ್ತು, ಆದ್ರೆ ಏನ್ ಮಾಡೋದು, ಸ್ವಲ್ಪ ಬೇಜಾರಾಗಿತ್ತು. ಹಾ ಅದನ್ನೇ ಜೀವನ ಪೂರ್ತಿ ಸಾಧಿಸ್ಕೊಂಡು ಹೋಗಕ್ಕಾಗುತ್ತಾ? ಅದಕ್ಕೆ ಇವಳು ಬಸ್ರಿ ಅಂತನ ಕೇಳಿದ ತಕ್ಷಣ ನನಗೂ ನನ್ನ ಗಂಡಗೂ ತುಂಬಾ ಸಂತೋಷ ಆಯ್ತು. ಅದಕ್ಕೆ ಬಂದ್ಬಿಟ್ವಿ, ಮಗಳನ್ನ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂತಾನ. ಆ ನಿಮ್ಮ ಯಜಮಾನ್ರು ಅವರು ಸಂತೋಷ ಪಟ್ರಾ ಅಥವಾ ಸುಮ್ಮನೆ ಹೇಳ್ತಾ ಇದ್ದೀರೋ ಇವಳು ಸಂತೋಷಕ್ಕೋಸ್ಕರನ? ಹಾ
ಊನಕ್ಕ, ನಮ್ಮಪ್ಪನ ತುಂಬಾ ಸಂತೋಷ ಪಟ್ರು, ಅವರೇ ಕಳ್ಸಿರೋದು ನಮ್ಮನ್ನ. ನಮ್ಮಪ್ಪ ಹೇಳ್ದಿದ್ರೆ ನಾವಿಲ್ಲಿಗೆ ಬರ್ತಿದ್ವಾ? ಬರಕ್ ಸಾಧ್ಯನೂ ಆಗ್ತಿತ್ತಾ? ನಮ್ಮಮ್ಮ ಬರ್ತಿದ್ರಾ? ನಾನ್ ಬರ್ತಿದ್ದೆ, ನಮ್ಮ ಅತ್ತಿಗೆ ಬರ್ತಿದ್ರು. ಹಾ ಆದ್ರೆ ನಮ್ಮಮ್ಮ ಬರ್ತಿದ್ರಾ ಹೇಳ್ರಿ? ಹಾ ನಮ್ಮಪ್ಪ ಹೇಳ್ ಕಳ್ಸಿರೋದಕ್ಕೆ ನಾವಿಲ್ಲಿಗೆ ಬಂದಿರೋದು, ನಂದಿನಿನ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗಕ್ಕೆ ಅಂತನ. ಹಾ.
ಹೌದಾ? ಅಯ್ಯೋ ರಾಮ, ಇಷ್ಟು ಬೇಗ ನಿಮ್ಮಪ್ಪ ಬದಲಾಗ್ತಾರೆ ಅಂತ ತಿಳ್ಕೊಂಡಿರ್ಲಿಲ್ಲ ಬಿಡಪ್ಪ. ಹಾ ಅಲ್ಲ, ಮಗಳು ಮಾಡಿರೋ ಅನ್ಯಾಯನೆಲ್ಲ ಮರ್ತು ಹಾ ಕರ್ಕೊಂಡು ಹೋಗಕ್ ಬಂದಿದ್ದೀರಲ್ಲ, ನೀವೆಷ್ಟು ಇದು ಅಂತ ಗೊತ್ತಾಗ್ತೈತಿ. ಅಯ್ಯೋ, ನನ್ನಂತಳಾಗಿದ್ರೆ ಹಾ ಸತ್ರುನು ಅವ್ರ ಮಂತ ಕಾಲಿಕ್ತಿರ್ಲಿಲ್ಲ, ಅವಳು ಮಾತಾಡ್ತಾನು ಇರ್ಲಿಲ್ಲ. ನನ್ನ ಮಗಳೇನಾದ್ರೂ ಹಿಂಗೆಲ್ಲನ ಆ ಯಾವನ್ ಜೊತೆಗೂನು ಆ ಏನು ತಿಳಿದೇ ಇರೋ ಜೊತೆಗೆ ಓಡೋಗಿದ್ರೆ ನಾನಂತೂ ಕ್ಷಮಿಸ್ತಾನೆ ಇರ್ಲಿಲ್ಲ. ಹಾ ನೀವಾಗತ್ಕೆ ಕ್ಷಮಿಸಿದೀರ. ರಾಜಕ್ಕ, ನಮ್ಮತ್ತೆ ನಮ್ಮ ಮಾವಂದು ದೊಡ್ಡ ಗುಣ, ಅದಕ್ಕೆ ಕ್ಷಮಿಸ್ಬಿಟ್ಟು ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲ, ನಂದಿನಿ ಏನು ಯಾರು ಮಾಡಬಾರ್ದೇನ್ ಮಾಡಬಾರ್ದ ತಪ್ಪು ಮಾಡಿಲ್ಲ. ಹಾ ಅವಳು ಜೀವನ ಅಂತ ಏನು ಅಂತ ತಿಳ್ಕೊಂಡಿದ್ದಾಳೆ, ಅವಳಿಗೇನ್ ಇಷ್ಟನೋ ಅದನ್ನ ಪಡ್ಕೊಂಡಿದ್ದಾಳೆ. ಇವತ್ತು ಅವಳು ಸಂತೋಷವಾಗಿದ್ದಾಳೆ. ನಮ್ಮ ಮಾವ ನಮ್ಮ ಅತ್ತೆನೂ ಅದನ್ನೇ ಬಯಸಿದ್ದು, ನಾವು ದೊಡ್ಡ ಶ್ರೀಮಂತರ ಮನೆ ಕೊಡ್ಬೇಕು, ಆ ಅವಳು ಸುಖವಾಗಿರ್ಬೇಕು ರಾಣಿ ತರನ ಅಂತ ಅನ್ಕೊಂಡಿದ್ರು. ಆದ್ರೆ ದೊಡ್ಡ ಮನೆಗೆ ಮದುವೆ ಮಾಡ್ಕೊಟ್ಟಿದ್ರೆ ಅವಳು ರಾಣಿ ತರ ಇರ್ತಿದ್ಲೋ ಸುಖವಾಗಿರ್ತಿದ್ಲೋ ಗೊತ್ತಿಲ್ಲ. ಈಗ ಮಾತ್ರನ ಸಿದ್ದು ಅವ್ರನ್ನ ಮದ್ವೆ ಆಗ್ಬಿಟ್ಟು ರಾಣಿ ತರನೇ ಇದ್ದಾಳೆ ಈ ಮನೆಯಲ್ಲಿ ಅಂತ ನಮ್ಗೆಲ್ಲರಿಗೂ ಗೊತ್ತು. ಹಾ ಅದಕ್ಕಿನ್ನ ಇನ್ನೇನ್ ಬೇಕು ನಮ್ಮತ್ತೆ ನಮ್ಮ ಮಾವನ್ಗೆ? ಅದಕ್ಕೆ ಕ್ಷಮಿಸ್ಬಿಟ್ಟು ಮನೆ ಕರ್ಕೊಂಡು ಹೋಗಕ್ ಬಂದಿದೀವಿ. ಏನ್ ನಂದಿನಿ, ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಾ ಇದ್ಯಾ? ಹಾ ಅಯ್ಯೋ ಅತ್ತಿಗೆ, ನಮ್ಮತ್ತೆ ನೋಡು ಏನೇನೋ ಮಾತಾಡ್ತೈತಿ, ನಮ್ಮ ಅತ್ತೆಗೆ ಸಹಿಸ್ಕೊಂಬಕ್ ಆಗ್ತಿಲ್ಲ. ನಾನು ಪರ್ಮನೆಂಟ್ ಆಗಿ ತವ್ರ ಮನೆಯಿಂದ ನಾ ದೂರನೇ ಇರ್ತೀನಿ ಅಂತ ತಿಳ್ಕೊಂಡಿತ್ತು. ಅದಕ್ಕೆ ಈಗ ನೀವೆಲ್ಲ ಬಂದಿದ್ದೀರಲ್ಲ, ಅದಕ್ಕೆ ಹೊಟ್ಟೆವ್ರಿಗೆ ಏನೇನೋ ಮಾತಾಡ್ತಾರೆ. ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಮ್ಮ, ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಬಾ ಹಂಗೆ ಅವ್ರೊಂದ್ ಸ್ವಲ್ಪ ಅಣ್ಣ ಅತ್ತಿಗೆ ಬರೀ ಒಳಕ್ಕೆ. ಇದೇನತೆ ನಾವು ಅಂದ್ಕೊಂಡಿದ್ದೆ ಒಂದು ಆಗಿದ್ದೆ ಬೇರೆ. ಹಾ ನಂದಿನಿನ ಇನ್ಮೇಲೆ ಹಿಡಿಯಕ್ಕಾಗಲ್ಲ ಬಿಡು. ಇಷ್ಟ್ ದಿನಾನೇ ನಾವು ಐವತ್ ಸಾವಿರ ದುಡಿತೀವಿ ಹಸನಾಗಿ ಅಂತನ ಮೆರೀತಿದ್ಲು. ಇನ್ಮೇಲೆ ಅವ್ರ ಅಪ್ಪ ಅಮ್ಮನ ಬೇರೆ ಸಪೋರ್ಟ್ ಸಿಗುತ್ತೆ, ಅವ್ರ ಅಣ್ಣಯ್ಯರ ಸಪೋರ್ಟ್ ಸಿಗುತ್ತೆ. ಇನ್ಮೇಲಂತನೂ ಅವಳು ಹಿಡಿಯಕ್ಕಾಗಲ್ಲ ಅಲ್ವೇ? ಈ ಮನೆಗೆ ನಮ್ದೇನು ನಡೆಯಲ್ಲ. ನಾವೇನಿದ್ರು ಗಂಟು ಮಟ್ಟೆ ಕಟ್ಕೊಂಡು ಕಾಶಿ ಯಾತ್ರೆಗೋ ಯಾತ್ರೆಗಾದ್ರೂ ಓಡ್ಬೇಕು ಅಷ್ಟೇನೆ. ಹಾ ಯಾತ್ರೆಗೆ ಹೋಗ್ಬೇಕಾಗುತ್ತೆ.
ನಾವ್ಯಾಕೆ ಯಾತ್ರೆಗೆ ಹೋಗೋಣ? ಅವನು ಆ ಸಿದ್ದನ್ನು ಹೋಗಂಗ್ ಮಾಡೋಣ, ನಾನು ನೀನು ಸೇರ್ಕೊಂಡು. ಸುಮ್ಮನಿರು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ಇಷ್ಟಕ್ಕೆ ಎದ್ರಕೊಂಡ್ಬಿಡ್ತೀವ ನಾವು? ಹಾ, ಅವರಪ್ಪ ಅಮ್ಮಾಯಿ ಬಂದ್ರೆ ಏನ್ ಅವ್ರೇನೇನು ಹುಲಿನೋ ಸಿಂಹನೋ ಎದ್ರಕಮಕ್ಕೆ? ಹಾ, ಈ ಮನೆಗೆ ನಂದೇ ದರ್ಬಾರು. ಹಾ, ಅದ್ ಯಾರು ಬಂದ್ರು ಅಷ್ಟೇನೆ, ಯಾರು ಹೋದ್ರು ಅಷ್ಟೇನೆ. ನೀನೇನ್ ಸುಮ್ಮನಿರ್, ನೀನು ಎದ್ರಕಮಕ್ ಹೋಗ್ಬೇಡ, ಸುಮ್ಮನಿರಿ. ನೀನು ಏನಾದ್ರೂ ಕೆಲಸ ಮಾಡು, ಅವಾಗ ನಿನ್ಗೂನು ಮಾತಾಡುವಷ್ಟು ಅಧಿಕಾರ ಹಕ್ಕು ಇರುತ್ತೆ. ಏನು ಕೆಲಸ ಮಾಡದಿದ್ರೆ ಏನು ಮಾತಾಡಕ್ಕಾಗಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕಾಗುತ್ತೆ ಹಾಕಿ ತಿನ್ಕೊಂಡು. ಯೋಚನೆ ಮಾಡು. ಸರಿ ಅತ್ತೆ, ಆದಷ್ಟು ಬೇಗ ನಾನು ಏನಾನ ಬಿಸ್ನೆಸ್ ಮಾಡ್ತೀನಿ. ಹಾ, ಏನು ಯೋಚನೆ ಮಾಡಬೇಡಿ. ಸರಿ ಸರಿ, ಅವ್ರು ಏನ್ ಮಾತಾಡ್ತಾ ಇದ್ದಾರೋ ಏನ್ ಕತ್ಯೋ ನಮ್ಗೆ ಯಾಕೆ? ಬಾ, ನಾವು ಅಲ್ಲೆಲ್ಲ ದೇವಸ್ಥಾನಕ್ಕೂ ಎಲ್ಲಾದ್ರೂ ಹೋಗಿ ಸುತ್ತಾಡ್ಕೊ ಬರೋಣ, ಅದನ್ನ ನೋಡಕ್ಕಾಗಲ್ಲ ನಮ್ ಕಣ್ಣಿಂದನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.